ಹರಿಹರ ನಗರದ ತಾಲೂಕು ಆಡಳಿತದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ಕಚೇರಿಯ ಗ್ರೇಡ್ 2 ತಹಶೀಲ್ದಾರ್ ಪುಷ್ಪವತಿ ಅವರು ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಯಾದವ ಸಮಾಜದ ಎಲ್ಲ ಮುಖಂಡರುಗಳಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯ ಕೋರಿದರು. ಯಾದವ ಸಮಾಜದ ಅಧ್ಯಕ್ಷರಾದ ಬಸಪ್ಪ ಅವರು ಮಾತನಾಡಿ, ಶ್ರೀಕೃಷ್ಣನು ದೇವಸ್ವರೂಪಿ, ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಮಥುರಾ ಪಟ್ಟಣದಲ್ಲಿ ದೇವಕಿ ಹಾಗೂ ವಾಸುದೇವನ ಪುತ್ರನಾಗಿ ಕೃಷ್ಣ ಜನಿಸುತ್ತಾನೆ. ಕೃಷ್ಣ ತನ್ನ ಬಾಲ್ಯ ಜೀವನವನ್ನು ನಂದಗ್ರಾಮದಲ್ಲಿ ಕಳೆದ. ಕಂಸನ ದುಷ್ಕೃತ್ಯಗಳಿಂದ ಜಗತ್ತನ್ನು ಮುಕ್ತಗೊಳಿಸಲು ಶ್ರೀಕೃಷ್ಣ ಭೂಮಿಯಲ್ಲಿ ಜನಿಸಿದನೆಂಬ ಪ್ರತೀತಿ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ದುರ್ಗಪ್ಪ, ಸಮಾನ ಮನಸ್ಕರ ವೇದಿಕೆಯ ಪದಾಧಿಕಾರಿಗಳಾದ Rajashekar, LB Hanumanthappa, Anandappa, HK Kotrappa, Y Krishnamurthy, Prakash Kolal, Bhimanna Madiwala, Muruganna, Basavarajaiah, Maruti, ತಾಲೂಕು ಮಟ್ಟದ ಅಧಿಕಾರಿಗಳು, ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಯಮನೂರ್, SMART NEWS Kannada, ಹರಿಹರ.
ತಾರೀಕ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ನಾವೆಲ್ಲ ಸೇರಿ ಎಲ್ರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಆತ್ಮೀಯರೇ, ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಬರುತ್ತೆ. ಆಕ್ಚುಲಿ ನಾನು ಪ್ರಿಪೇರ್ ಅಂದ್ರೆ ಈ ವಿಚಾರ ನಿಮ್ಗೆ ಗೊತ್ತಿಲ್ಲ, ಹಾಗೆ ಬಂದಿರಿ, ಮಾತಾಡೋದು ಮಾತಾಡೋದು ನಿಮ್ಗೆ ಏನ್ ಮಾತಾಡೋದು. ಆದ್ರೆ ಶ್ರೀಕೃಷ್ಣ ಪ್ರತಿಯೊಂದು ಜೀವಿಗೂ ಪ್ರತಿಯೊಂದು ಗಣಕಗೂ ಒಂದು ಆರಾಧ್ಯ ದೈವನಾಗಿರ್ತಾರೆ. ಅದು ಯಾದವ ಸಮಾಜದ ಶ್ರೀಕೃಷ್ಣ ಅವರಿಗೂ ಕೂಡ ಎಲ್ಲಿರುತ್ತೆ ದೈವ, ಅವರ ಒಂದು ಸದೈವ. ಆದ್ಮೇಲೆ ಇವತ್ತಿನ ದಿನ ನಾವೆಲ್ಲರೂ ಸೇರಿದ್ವಿ, ಪ್ರತಿಯೊಂದು ಜಾತಿ ಧರ್ಮದವರೆಲ್ಲ ನಾವು ಇಲ್ಲಿ ಸೇರಿದ್ವಿ. ಶ್ರೀಕೃಷ್ಣ
ಜಯಂತಿ ಅಂತ ಈ ಒಂದು ಸರ್ಕಾರಿ ಕಾರ್ಯಕ್ರಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯವರು ಸರಿಯಲ್ಲಿ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಈ ಒಂದು ಇಲ್ಲಿ ಒಂದು ಅಧ್ಯಕ್ಷತೆ ವಹಿಸ್ತಕ್ಕಂಥ ಗ್ರೇಡ್ 2 ತಹಸೀಲ್ದಾರ್ ಆಗಿರ್ತಕ್ಕಂಥ ಶ್ರೀಮತಿ ಪುಷ್ಪಾ ಮೇಡಮ್ ಅವರಿಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಅವರು ಕಾರಣೀಭೂತರಾಗ್ತಾರೆ. ಅವರಿಗೆ ನಮ್ಮ ಒಂದು ಯಾದವ ಬಂಧುಗಳಿಂದ ಹಾಗೂ ಎಲ್ಲಾ ಹಿಂದುಳಿದ ವರ್ಗದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರ ಒಂದು
ನಂತರ ಕರ್ನಾಟಕ ಸರ್ಕಾರದ ಆಚರಿಸ ಮಹನೀಯರ ಸಂತಾನ ದೇವತಾ ಪುರುಷರ ಪುಣ್ಯಾಚರಣೆ. ಈ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ನಡೀತಾ ಇದೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ತಾಲೂಕಿನ ಗ್ರೇಡ್ ತಹಶೀಲ್ದಾರ್ ಆದಂತಹ ಶ್ರೀಮತಿ ಪುಷ್ಪ ಅವರೇ, ಕೃಷ್ಣ ಒಂದು ವ್ಯಕ್ತಿತ್ವನೇ ಬ್ರಹ್ಮಾಂಡ. ಕೃಷ್ಣ ಹೇಗೆ ಇವು ಸ್ವಯಂ ಹರಿ, ಹರಿಯಾಗಿ ದೇವರಾಗಿ ತಾನು ಮನುಷ್ಯ ಜನ್ಮದಲ್ಲಿ ಯಾವ ಯಾವ ಕಷ್ಟ ನಿಷ್ಠುರಗಳು, ಕಷ್ಟ ಕಾರ್ಪಣ್ಯಗಳು, ಹೊಗಳಿಕೆಗಳು, ತೆಗಳಿಕೆಗಳು, ಸಾವು, ಜೀವನ, ಬದುಕು ಪ್ರತಿಯೊಂದನ್ನು ನಮ್ಮಂತ ನಾವು ನಮಗೆಲ್ಲ ಜನಗಳಿಗೆ ತೋರಿಸ್ಕೊಟ್ಟುವಂತ ಮಹಾನ್ ದಾರ್ಶನಿಕ. ಅವ್ರು ಸ್ವತಂತ್ರ ಅವ್ರ ದೇವ್ರೇ, ಆದ್ರೆ ನಮಗೆ ತೋರ್ಸೋದು, ನಮಗೆ ತೋರ್ಸೋದು ಹೇಗೆ ಅಂತೇಳಿ ಕೃಷ್ಣ ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಸಾಮಾನ್ಯ ಮನುಷ್ಯ. ಇಲ್ಲಿ ಧರ್ಮ ಇದೆ, ಅಧರ್ಮ ಇದೆ, ಸ್ವರ್ಗ ಇದೆ, ನರಕ ಇದೆ. ಪ್ರತಿಯೊಬ್ರು ಯಾರು ಈ ಆಟ ಮತ್ತು ಒಂದು ರೀತಿಯ ಸಂಕೋಲೆಯಿಂದ ಯಾರು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋ ಒಂದು ವಿಚಾರ ಜೀವನಕ್ಕೆ ಹೊರತಾದ ಯಾವುದೇ ವಿಷಯಗಳೇ ಇಲ್ಲ, ಪ್ರತಿಯೊಂದು ವಿಷಯಗಳಲ್ಲಿ ಅದರಲ್ಲಿ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬನ ಭಗವದ್ಗೀತೆ ಓದಿ, ಅಂದ್ರೆ ಓದಿದ್ರೆ ಅದು ಅರ್ಥ ಆಗುತ್ತೆ. ಇದು 4 ಸರಿ 5 ಸರಿ ದೇವ ಅರ್ಥ ಆಗುತ್ತೆ. ನಾವು ಹೇಳ್ದೇನೆ ಕೋರ್ಸ್ಗಳು ಓದಿ ಇದನ್ ಮಾಡಿ ಅದನ್ನ ನಾವು ನಿಜವಾಗ್ಲೂ ಅರ್ಥ ಮಾಡ್ಕೊಂಡು ಇದು ದೇಶದಲ್ಲಿ ಯಾವುದೇ ಹಿಂಸೆ, ದೌರ್ಜನ್ಯ ಯಾವುದೇ ಇರದೆ.